ಸತೀಶ್ ಪವಾರ್. ಸೋರುತಿಹುದು ಚನ್ನಗಿರಿ ಬಸ್ ನಿಲ್ದಾಣದ ಮಾಳಿಗೆ. ಹೌದು, ಚನ್ನಗಿರಿ ಬಸ್ ನಿಲ್ದಾಣದಲ್ಲಿ ಕಳೆದ ಮೂರು ದಿನಗಳ ಹಿಂದೆ ಬಿದ್ದಂತಹ ಭಾರೀ ಗಾಳಿ ಮಳೆಗೆ ಪಟ್ಟಣದ ಬ ಖಾಸಗಿ ಬಸ್ ನಿಲ್ದಾಣದ ಆ, ಒಂದು ಆ, ಮೇಲ್ಛಾವಣಿಯ ತಗಡುಗಳು ಹಾರಿ ಹೋಗಿದ್ದು, ಪ್ರಯಾಣಿಕರು ಇಲ್ಲಿ ನಿಲ್ಲಕ್ಕೂ ಸಹ ಆಗದೆ ಇಡೀ ಬಸ್ ನಿಲ್ದಾಣ ತುಂಬ ಸೋರ್ತಾ ಇದೆ. ಸಂಬಂಧಿಸಿದ ಪುರಸಭೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಖಾಸಗಿ ಬಸ್ ನಿಲ್ದಾಣದ ಮೇಲ್ಛಾವಣಿಗೆ ತಗಡುಗಳನ್ನು ಹಾಕಿಸುವ ಮೂಲಕ ಪ್ರಯಾಣಿಕರು ಇಲ್ಲಿ ನಿಂತು ಅಥವಾ ಕುಳಿತುಕೊಳ್ಳೋಕ್ಕೂ ಅಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ Adhya news ಆಗ್ರಹಿಸ್ತಾ ಇದೆ.
ಶೀಟ್ ಹರ್ಕೊಂಡೋಗಿ ಮೊನ್ನೆ ಬಂದಿದ್ರು ನೋಡ್ಯಾರ, ಏನು ಮಾಡಂಗಿಲ್ಲ ಅದು ಜನ ಹೆಂಗೆ ನಿಂತು.
ಎಷ್ಟು ಮತ್ತೆ ನೀನು ಬಾರಿ ಕಿತಿ ಮಾಡ್ತಾ ನಿಮಗೆ ಏ ಒಂದು ದಿನ ಎರಡು ಸಾವಿರದ ಎರಡು ಸಾವಿರದ ಆರುನೂರು ನಮಗೆ ಬೋಡ ಬಿಟ್ಟು ಬಂದ್ರೆ ಆಯ್ತು. ದೇವನ ಗಾಡ ಇದ್ರೆ ಮಾತಾಡ ಸುಮ್ಮನೆ ಇರ್ತಾನೆ. ಬೇಡ
ಹಾಕಪ್ಪ, ಒಡ್ಡು ಹಾಕಪ್ಪ. ಅವ್ರು ಅವ್ರು ಏನು ಉಪಯೋಗ ಇಲ್ಲ. ಅಯ್ಯೋ ಅಯ್ಯೋ, ಎಲ್ಲ ಹೋಗ್ತಾರೆ. ನೀನು ಕೆಳಗಿಡ್ತು, ಮುಟ್ಕೊಳ್ಳೋದಿಲ್ಲ ಕುತ್ಕೊಳ್ಳೋದಿಲ್ಲ. ಕೆಳಗೆಲ್ಲ ನಿಂತ್ಕೊಂಡ ಒಂದು ದಾರಿ ನೆಟ್ಟಿಗೆ. ನೀನು ನೀರು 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 ಕುತ್ಕೊಳ್ಳೋದಿಲ್ಲ, ಇಟ್ಕೊಳ್ಳೋದಿಲ್ಲ.
ಕೈ ಕರ್ಕೊಂಡು
ಒಂದು ಕಡೆ ಹಂಗೆ ನಾವು ನೋಡಿ ಮೇಲ್ಚಾವಣಿ ನೋಡಿ.
ಬರ್ತೀವಿ, ನಾನು ಹೋಗ್ತೀನಿ ಅಂತ ಕೊಡ್ತಾನೆ ಅಂತ. ಅದಕ್ಕೆ ನೋಡಿ ಹೋಗ್ಬಾರಪ್ಪ, ನಾನು ಹೋಗಿದ್ದೆ ಅಂತ ನಮ್ಮ ಸೌಕರ್ಯ ಸೌಕರ್ಯ ಏನು ಹೇಳಿದ್ರೆ ಸೌಕರ್ಯ ಕೇಳಂತ ಮಂಜ ನಾಳೆ ಕಡೆ ನೀ ಸೌಕರ್ಯ ಮತ್ತೆ ಕೇಳಿದೆ ಅವ್ರಿಗೆ ಕೇಳ್ತಾನೆ, ನಾನು ಬರ್ತೀನಿ ಹೋಗು ಅಂತ ನೀನು ಅವ್ರು ಬೇಡ ಅಂದಾರ ಅಂದ.
ಚನ್ನಗಿರಿ ಬಸ್ ನಿಲ್ದಾಣದಲ್ಲಿ ಮೇಲ್ಛಾವಣಿ ಹಾರಿ ಹೋಗ್ಬಿಟ್ಟು ಪ್ರಯಾಣಿಕರು ಬಂದಂಥವ್ರು ನಿಲ್ಲಕ್ಕೆ ಆಗ್ತಾ ಇಲ್ಲ. ನೀವು ಸಹ ಬಸ್ ನಿಲ್ದಾಣದಲ್ಲಿ ಬಂದು ಬಸ್ಗಳನ್ನು ಹತ್ತುತ್ತಾ ಇರ್ತೀರಾ. ಈ ಸಂದರ್ಭ ಮಳೆ ಬಂದಂಥ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಸರ್?
ಚನ್ನಗಿರಿ ಬಸ್ ಸ್ಟ್ಯಾಂಡ್ ಹೆಂಗೈತೆ ಅಂತ ಹೇಳಂದ್ರೆ, ದನ ಕಟ್ಟ ಅಂತ ಕೊಟ್ಟಿಗೆಗಳೇ ಎಷ್ಟೋ ಚೆನ್ನಾಗಿರ್ತವೆ. ಆದರೆ ನಮ್ಮ ಚನ್ನಗಿರಿ ಬಸ್ ಸ್ಟ್ಯಾಂಡ್ ಮಾತ್ರ ಕೊಟ್ಟಿಗೆಗಿಂತ ಕಚಡವಾಗಿರುತ್ತೆ. ನಾವು ಸರಿ ಸುಮಾರು ಕಮ್ಮಿ ಅಂತಂದ್ರು ನಾನೊಂದು ಐದನೇ ಕ್ಲಾಸ್ ಇರ್ಬೋದು, ಅವಾಗ್ಲಿಂದ ನಮ್ಮ ಚನ್ನಗಿರಿ ಬಸ್ ಸ್ಟ್ಯಾಂಡ್ನ ನಾನು ನೋಡ್ತಾ ಇದ್ದೀನಿ. ಅವಾಗ್ಲಿಂದನೂ ಸಹ ಬಸ್ ಸ್ಟ್ಯಾಂಡಲ್ಲಿ ಮಳೆ ಬಂದ್ಬಿಡ್ತು ಅಂತ ಹೇಳಿದ್ರೆ ಜನಗಳು ಪ್ರಯಾಣಿಕರು ಕುತ್ಕೊಳೋದಕ್ಕೆ ಆಗಲ್ಲ. ನೀವೆಲ್ಲ ನೋಡ್ತಿರ್ಬೋದು, ಪುರಸಭೆಯವರು ಬೆಳಗ್ಗೆ ಒಂದ್ಸಲ ಕಸ ಹೊಡೆದ್ರೆ ಮತ್ತೆ ಅವರು ಮತ್ತೆ ಬರೋದು ತಿರುಗಿ ಬೆಳಗ್ಗೆ ಎದ್ದೆ ಮತ್ತೆ ಸೆಂಟ್ರಿ ಬಂದು ಯಾವಾಗಲಾದ್ರು ಒಂದ್ಸಲ ಕಸ ಹೊಡಿಯೋದು, ಆಮೇಲೆ ಏನಾದರೂ ಸ್ವಚ್ಛತೆ ಮಾಡೋವಂಥದ್ದು ಯಾವುದೂ ಇಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡ್ ಅಥವಾ ಬೈಕ್ ಸ್ಟ್ಯಾಂಡ್ ಅನ್ನೋ ಅಥವಾ ವಾತಾವರಣ ಇದೆ. ಇಲ್ಲಿ ಬೆಳಗ್ಗೆ ನೀವು ನೋಡ್ಬೋದು, ಇಲ್ಲಿಂದ ಅಲ್ಲಿ ತನಕ ಸಹ ಸುಮಾರು ಕಮ್ಮಿ ಅಂತಂದ್ರೆ ಒಂದು ಐವತ್ತರಿಂದ ಅರವತ್ತು ಬೈಕ್ಗಳು ನಿಂತಿರ್ತವೆ ಬಸ್ ಸ್ಟ್ಯಾಂಡ್ ಒಳಗಡೆ. ಇದಕ್ಕೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಯಾವುದೇ ರೀತಿಯ ಕ್ರಮ ತಗೊಳ್ತಾ ಇಲ್ಲ.
ಆಮೇಲೆ ಇಲ್ಲಿ ಕಾಲೇಜ್ ಹುಡುಗರು ಬರ್ತಾರೆ. ಕಾಲೇಜ್ ಹುಡುಗರು ಬಂದು ಇಲ್ಲೇ ಸುಮ್ಮನೆ ಕಾಲೇಜಿಗೆ ಹೋಗ್ದಲೇನೆ ಹುಡುಗಿಯರನ್ನ ಚುಡಾಯಿಸ್ಕೊಂತ, ಆಮೇಲೆ ಸುಮ್ಮನೆ ಮೊಬೈಲಲ್ಲಿ ಗೇಮ್ ಮಾಡ್ಕೊಂತ ಇದೇ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾರೆ. ಅವ್ರಿಗೆ ಎಷ್ಟೇ ಸಲ ವಾರ್ನಿಂಗ್ ಮಾಡಿ ನಾವು ಹೇಳಿದ್ರು ಸಹ ಅದೇನೋ ಅದು ಪೊಲೀಸ್ ಇಲಾಖೆನೇ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಅವ್ರಿಗೆ ಹುಡುಗರಿಗೆ ಎದುರಿಸೋಂಥದ್ದೇ ಇದು ಮಾಡೋದೇ ಆಗಿಲ್ಲ. ಮನೆ ಕಾಲೇಜಿಗೆ ಹೋಗ್ತೀವಿ ಅಂತ ಹೇಳಿ ಬರ್ತಾರೆ, ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಈ ಹಿಂದೆ ನಮಗೆ ತಿಳಿದಂಗೆ ಪುರಸಭೆಯಿಂದ ಬಸ್ ಸ್ಟ್ಯಾಂಡ್ನ ನವೀಕರಣ ಮಾಡೋದಕ್ಕೆ ಈ ಹಿಂದೆ ಇದ್ದಂಥ ಒಬ್ರು ಶಾಸಕರು ಒಂದು ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ತನಕನೂ ಸಹ ಯಾವುದೇ ಕಾಮಗಾರಿ ಪ್ರಗತಿಯಾಗಿಲ್ಲ. ಈಗ ಬಂದಿರೋಂಥ ಶಾಸಕರು ನಮ್ಮ ಬಸ್ ಸ್ಟ್ಯಾಂಡ್ನ ತುರ್ತು ಈಗೇನೋ ಅವರೇನೋ ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡೋದು ಬೇಡ, ಇರೋ ಬಸ್ ಸ್ಟ್ಯಾಂಡಿಗೆ ಒಂದು ಸ್ವಲ್ಪ ಸೋರ್ಲಿಲ್ದಂಗೆ ಆಮೇಲೆ ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳೋದು ಪುರಸಭೆಗೆ ಮತ್ತು ಈಗಿರೋಂಥ ಸ್ಥಳೀಯ ಆಡಳಿತಕ್ಕೆ ಮತ್ತು ನಮ್ಮ ಕ್ಷೇತ್ರದ ಶಾಸಕರಿಗೆ ಈ ಮೂಲಕ ನಾವು ಕೇಳ್ಕೊಂತೀವಿ. ಈ ಪ್ರಯಾಣಿಕ ಆಮೇಲೆ ಇಲ್ಲಿ ನಮ್ಮ ಶುಕ್ರವಾರ ಬಂತು ಅಂದರೆ ಸರಗಳರು, ಮೊಬೈಲ್ ಕಳ್ಳರು ಭಾಳ ಜನ ಆಗಿದ್ದಾರೆ. ಇಲ್ಲಿ ಬ ಸುಮ್ಮನೆ ಏನಪ್ಪ ಅಂದರೆ ಒಂದು ತಿರುಗಿ ಹಿಂಗೆ ತಿರುಗೋ ಅಷ್ಟೊತ್ತಿಗೆ ಮೊಬೈಲೇ ಇರಲ್ಲ. ಹಿಂಗೆ ತಿರುಗಿ ಹಿಂಗೆ ತಿರುಗೋ ಅಷ್ಟೊತ್ತಿಗೆ ಕೈಯಾಗೆ ಹಾಕಿರೋಂಥ ಬಳೆನೇ ಆಗಿರಲಿ ಸರನೇ ಆಗಿರಲಿ, ಹೆಣ್ಮಕ್ಳಿಗಂತೂ ಎಸ್ಪೆಷಲಿ ಇಲ್ಲಿ ವೇಟಿಂಗ್ ರೂಮ್ ಅಂತ ಮಾಡಿದ್ದಾರೆ, ಮಹಿಳೆಯರ ವಿಶ್ರಾಂತಿ ಕೊಠಡಿ ಅಂತೇಳಿ. ಅದಕ್ಕೆ ಇಲ್ಲಿ ತನಕ ಬೀಗ ತೆಗ್ದಿರೋದೇ ನಾವು ನೋಡಿಲ್ಲ. ಸುಮ್ಮನೆ ಯಾವಾಗಲೂ ಒಂದ್ಸಲ ಈ ಪೇಪರ್ನವರು ಟಿ ವಿಯವರು ಒಂದು ಮೀಡಿಯಾದಲ್ಲಿ ಏನಾದರೂ ಒಂದು ಸ್ವಲ್ಪ ಸುದ್ದಿ ಮಾಡಿದ್ರು ಅಂದಾಗ ಅವಾಗ ಬಂದು ಒಂದು ಎರಡು ಮೂರು ದಿವಸ ತೆಗಿತಾರೆ, ಅದಾದ್ಮೇಲೆ ಅದನ್ನು ಇದನ್ನೇ ತೆಗಿಯಲ್ಲ. ಅದ್ರೊಳಗೆ ಮತ್ತೆ ಆಮೇಲೆ ಅಲ್ಲಿ ಸ್ವಚ್ಛತೆನೂ ಸಹ ಇಲ್ಲ ಇದ್ರದ್ದು. ಆಮೇಲೆ ಎರಡು ರೂಮ್ ವೇಸ್ಟ್ ಟಾಯ್ಲೆಟ್ ರೂಮ್ ಅಂತ ಮಾಡಿದ್ದಾರೆ. ಇಲ್ಲಿ ಬರೇ ಕುಂತು ಮಕ್ಕಳರು, ಆಮೇಲೆ ಸುಮ್ಮನೆ ಇಲ್ಲಿ ಅನೈತಿಕ ಚಟುವಟಿಕೆಗಳು ಮಾಡೋ ಅಂಥವ್ರು ಮಾತ್ರ ಈ ಏರಿಯಾಕ್ಕೆ ಬರೋ ಅಂತ ಇದಾಗಿದೆ. ಆಮೇಲೆ ಇಲ್ಲಿ ನೋಡ್ರಿ ಯಾವ್ಯಾವ ಎಲ್ಲ ಕಸಗಳು, ಆಮೇಲೆ ಒಂದು ವಾಟರ್ ಫಿಲ್ಟರ್ ಅಂತ ಮಾಡಿದ್ದಾರೆ. ಇದು ಐದು ರೂಪಾಯಿ ಹಾಕಿದ್ರೆ ಇಪ್ಪತ್ತು ಲೀಟರ್ ಬರುತ್ತೆ. ಒಬ್ಬ ಪ್ರಯಾಣಿಕರಿಗೆ ಬೇಕಾಗಿರೋಂಥದ್ದು ಒಬ್ಬ ಪ್ರಯಾಣಿಕನಿಗೆ ಒಂದು ಲೀಟರ್ ತಪ್ಪಿ ಎರಡು ಲೀಟರ್ ಕುಡಿಯೋಂಥ ಅವಶ್ಯಕತೆ ಇರುತ್ತೆ. ಅವ್ನು ಐದು ರೂಪಾಯಿ ಹಾಕಿ ಇಪ್ಪತ್ತು ಲೀಟರ್ ನೀರು ತಗೊಂಡು ಏನು ಮಾಡ್ತಾನೆ? ಹಂಗಾಗಿ ಈ ಮಿಷಿನ್ನಿಗೆ ಒಂದು ರೂಪಾಯಿ ಹಾಕಿದ್ರೆ ಒಂದು ಲೀಟ್ರು, ಎರಡು ರೂಪಾಯಿ ಹಾಕಿದ್ರೆ ಎರಡು ಲೀಟ್ರು, ಆ ಥರ ಬರುವಂಥ ಒಂದು ವ್ಯವಸ್ಥೆ ಮಾಡಿ ಕುಡಿಯೋ ನೀರು ಸಹ ಸಿಗಬೇಕು, ಆಮೇಲೆ ಒಳ್ಳೆ ಪರಿಸರನೂ ಸಹ ಬಸ್ ಸ್ಟ್ಯಾಂಡಲ್ಲಿ ಇಲ್ಲಿ ನಿರ್ಮಾಣ ಆಗಬೇಕು ಅಂತೇಳಿ.
ಇಲ್ಲಿ ಕಸ ಸಂಗ್ರಹಣಾ ಡಬ್ಬಿಗಳನ್ನು ಇಟ್ಟಿಲ್ವಾ ಪುರಸಭೆಯವರು?
ಕಸ ಸಂಗ್ರಹಣಾ ಡಬ್ಬಿಗಳು ಅಂತ ಒಂದು ಕಣ್ಮರೆ ಅಲ್ಲಿ ಒಂದು ಬಿಳಿ ಇಟ್ಟಿರೋರು, ಅದೊಂದು ಸುಮಾರು ಕಮ್ಮಿ ಅಂತಂದ್ರೆ ಒಂದು ಐದರಿಂದ ಆರು ವರ್ಷದ ಇಟ್ಟಿರ್ಬೋದು. ಅದಂತೂ ಬಳಕೆ ಮಾಡ್ದಲೇನೆ ಅದೊಂಥರ ಹೆಂಗಿದೆ ಅಂದ್ರೆ ಆ ಕಸದ ಬುಟ್ಟಿ ಕಸಕ್ಕೆ ಸೇರ್ಕೊಂಡ್ಬಿಟ್ಟಿದೆ. ಕಸದ ಬುಟ್ಟಿ.